Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವು ಇಂಪಾರ್ಟೆಂಟ್ ಮಹತ್ವದ ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಲೇಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಇನ್ನಷ್ಟು ಮಾಹಿತಿಯನ್ನು ಶೇರ್ ಮಾಡೋದಕ್ಕೆ ಖುಷಿ ಅನಿಸುತ್ತೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಬೇಸಿಗೆ ಶುರುವಾಗ್ತಿದ್ದಂತೆ ಗಿಡಗಳನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಅವುಗಳನ್ನು ಯಾವ ರೀತಿ ಆರೈಕೆ ಮಾಡಬೇಕು, ನೀರನ್ನು ಹೇಗೆ ಕೊಡಬೇಕು ಅನ್ನೋದನ್ನು ತುಂಬ ಜನರಿಗೆ ಡೌಟ್ಸ್ ಇರುತ್ತೆ. ಸೊ ಆ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ಚರ್ಚೆ ಮಾಡೋಣ. ಜೊತೆಗೆ ಒಂದು ಒಳ್ಳೆಯ ಫರ್ಟಿಲೈಸರ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಕನೇರ್ ಅಂದರೆ ಓಲಿಯಂಡರ್ ಗಿಡವನ್ನು ಕಂಪ್ಲೀಟಾಗಿ ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ. ಇದರಲ್ಲಿ ಗ್ರೋತ್ ಆಗ್ತಾ ಇದೆ. ಇನ್ನೂವರೆಗೂ ನಾನು ಇದಕ್ಕೆ ಯಾವುದೇ ರೀತಿ ಸಾಲಿಡ್ ಫರ್ಟಿಲೈಸರ್ ಕೊಟ್ಟಿಲ್ಲ. ಆದರೆ ನಾಳೆ ನಾನೇನು ಮಾಡ್ತೀನಿ, ಇದಕ್ಕೆ ಚೆನ್ನಾಗಿ ಒಂದು ಒಳ್ಳೆಯ ನ್ಯಾಚುರಲ್ ಫರ್ಟಿಲೈಸರನ್ನು ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ಆ ಯಾವ ಒಂದು ವಿಷಯಗಳ ಬಗ್ಗೆ ನಮಗೆ ಇವಾಗ ಗೊತ್ತಿರಬೇಕು ಅನ್ನೋದನ್ನು ನೋಡೋಣ. ನೋಡಿ, ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬರ್ತಿರ್ಬೇಕಾದ್ರೆ ನಾವು ಮಣ್ಣಿನಲ್ಲಿ ಮುಖ್ಯವಾಗಿ ನೀರನ್ನು ಚೆನ್ನಾಗಿ ಹಾಕ್ತಾ ಇರಬೇಕು. ನೀರು ಕಡಿಮೆ ಆಯಿತು ಅಂತಂದರೆ ಬರುವಂಥ ಚಿಗುರು ಏನಾಗುತ್ತೆ, ಒಣಗಿ ಹೋಗ್ಬಿಡುತ್ತೆ. ಹಾಗಾಗಿ ನಾವಿಲ್ಲಿ ನೀರನ್ನು ಗಿಡಗಳಿಗೆ ಅದು ಎಷ್ಟು ಬೇಕೋ ಅಲ್ಲಿವರೆಗೂ ಕುಡಿಯೋವರೆಗೂ ನೀರನ್ನು ಹಾಕಬೇಕು. ಅಂತಂದರೆ ಡ್ರೈನೇಜ್ ಹೋಲ್ನಿಂದ ಅದರಲ್ಲಿ ನೀರು ಪಾಸ್ ಆಗುವವರೆಗೂ ನಾವು ಚೆನ್ನಾಗಿ ನೀರನ್ನು ಕೊಡಬೇಕು. ಆವಾಗ ಮಾತ್ರ ಗಿಡಗಳು ಏನಾಗುತ್ತೆ, ಹಚ್ಚ ಹಸಿರಾಗಿರುತ್ತೆ ಹಾಗೂ ಮಣ್ಣು ಮಾಯ್ಸ್ಟ್ ಆಗಿರೋದ್ರಿಂದ ಮೇಲೆ ಬರುವಂಥ ಚಿಗುರು ಕೂಡ ಹೆಲ್ದಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಸ್ವಲ್ಪ ಟಿಪ್ವರೆಗೂ ಚಿಗುರು ಬಂದು ಅದರಲ್ಲೇನಾಗುತ್ತೆ, ಒಣಗಿ ಹೋಗಿಬಿಡುತ್ತೆ. ನೋಡಿ, ಈ ರೀತಿ ನೀವು ಸ್ವಲ್ಪ ಇಲ್ಲಿ ಪೇಷನ್ಸ್ ಇಟ್ಕೊಳ್ಬೇಕು. ಒಂದು ಮಗ್ ನೀರು ಹಾಕಿದ ನಂತರ ಕೆಳಗಡೆ ಡ್ರೈನೇಜ್ ಹೋಲ್ನ ಇಂದ ಬರ್ತಾ ಇದೆಯೋ ಇಲ್ವೋ ಅಂತ. ಇಲ್ಲ ಅಂತಂದರೆ ನೀವೇನು ಮಾಡಬೇಕು, ಮತ್ತೆ ಅದಕ್ಕೆ ನೀರನ್ನು ಹಾಕಬೇಕು. ಯಾವಾಗ ಆ ಡ್ರೈನೇಜ್ ಹೋಲ್ನಿಂದ ನೀರು ಚೆನ್ನಾಗಿ ಬರುತ್ತೋ ಆವಾಗ ನೀವೇನು ಮಾಡಬೇಕು, ನೀರು ಹಾಕೋದನ್ನು ನಿಲ್ಲಿಸಬೇಕು. ನೋಡಿ, ಕೆಳಗಡೆ ಏನಾಯಿತು, ಡ್ರೈನೇಜ್ ಹೋಲ್ನಿಂದ ಎಷ್ಟು ಚೆನ್ನಾಗಿ ನೀರು ಬಂತು ಅನ್ನೋದು. ಎರಡನೇದಾಗಿ, ನೀರು ಹಾಕಬೇಕಾದ್ರೂ ನೀವು ಇನ್ನೊಂದು ವಿಷಯ ಏನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತಂದರೆ, ಮಣ್ಣು ಸ್ವಲ್ಪ ಒಣಗಿದೆ ಅಂದರೆ ತೀರಾನೂ ಒಣಗಬಾರ್ದು, ತೀರಾನೂ ಹಸಿ ಇರಬಾರ್ದು. ಆವಾಗ ನೀವು ನೀರನ್ನು ಹಾಕಬೇಕು. ಅಂದಾಗ ಗಿಡದಲ್ಲಿ ಯಾವುದೇ ರೀತಿ ಫಂಗಸ್ ಬರಲ್ಲ. ಆಲ್ರೆಡಿ ಮಣ್ಣು ತುಂಬಾ ಹಸಿಯಾಗಿದೆ, ಮತ್ತೆ ನೀವು ಅದಕ್ಕೆ ನೀರು ಹಾಕ್ತಾ ಹೋದರೆ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ತುಂಬಾ ಬೇರುಗಳು ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಆ ನಂತರ ನೀರನ್ನು ಯಾವಾಗ ಹಾಕಬೇಕು? ಅರ್ಲಿ ಮಾರ್ನಿಂಗ್ 8ರಿಂದ 9 ಗಂಟೆ ಒಳಗಡೆ ಹಾಕಿ. ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಸಂಜೆ 5ರಿಂದ 6 ಗಂಟೆ ಮಧ್ಯದಲ್ಲಿ ನೀರನ್ನು ಹಾಕಿ. ಯಾಕೆ ಅನ್ನೋದಾದರೆ, ಉರಿ ಬಿಸಿಲಿನಲ್ಲಿ ನೀರನ್ನು ಹಾಕಿದರೆ ಆಲ್ರೆಡಿ ಮೇಲ್ಗಡೆಯಿಂದ ಬಿಸಿಲು ತುಂಬ ಇರೋದ್ರಿಂದ, ಪಾಟ್ ಎಲ್ಲ ನಾವು ಟೆರೆಸ್ನಲ್ಲಿ ಗಾರ್ಡನಿಂಗ್ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂತಂದರೆ, ಈ ಪ್ಲಾಸ್ಟಿಕ್ ಪಾಟಲ್ಲಿ ಗಾರ್ಡನಿಂಗ್ ಮಾಡ್ತಾ ಇರೋದ್ರಿಂದ ಈ ಪ್ಲಾಸ್ಟಿಕ್ ಏನಾಗುತ್ತೆ, ಸ್ವಲ್ಪ ಬಿಸಿಯಾಗಿ ಬೇರುಗಳಿಗೂ ಕೂಡ ತುಂಬ ಬಿಸಿಲು ತಲುಪ್ತಾ ಇರುತ್ತೆ. ಆವಾಗ ನಾವು ಮತ್ತೆ ಮೇಲ್ಗಡೆಯಿಂದ ತಂಪಾದ ನೀರನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಬೇರುಗಳು ಏನಾಗುತ್ತೆ ಅಂತಂದರೆ ಶಾಕ್ಗೆ ಒಳಗಾಗುತ್ತೆ. ಕೆಲವೊಮ್ಮೆ ಗಿಡಗಳು ಹಾಳಾಗುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ.
ಸೊ ಅದಕ್ಕೆ ನಾವೇನು ಮಾಡಬೇಕು, ಅರ್ಲಿ ಮಾರ್ನಿಂಗ್ 8ರಿಂದ 9 ಗಂಟೆಯ ಒಳಗಡೆ ಬಿಸಿಲು ನಮಗೆ ತುಂಬಾ ಸುಡ್ತಾ ಇದೆ ಅನ್ನೋಕ್ಕಿಂತ ಮುಂಚೆನೇ ನಾವೇನು ಮಾಡಬೇಕು, ಚೆನ್ನಾಗಿ ಗಿಡಗಳಿಗೆ ನೀರನ್ನು ಹಾಕಬೇಕು. ಆದರೆ ನಾನೇನು ಮಾಡ್ತೀನಿ, ಸಾಯಂಕಾಲನೇ ಹೆಚ್ಚಾಗಿ ನೀರು ಹಾಕೋದು. ಯಾಕೆ ಅನ್ನೋದಾದರೆ, ಮತ್ತು ಬೆಳಗ್ಗೆ ಬಿಸಿಲಿಗೆ ನೀರನ್ನು ಹಾಕಿದರೆ ತುಂಬ ಬೇಗ ಏನಾಗುತ್ತೆ, ಮಣ್ಣು ಒಣಗಿ ಹೋಗಿಬಿಡುತ್ತೆ. ಅದೇ ನಾವು ಸಾಯಂಕಾಲ ಹಾಕಿದ್ರೆ ಸೂರ್ಯಾಸ್ತ ಆದ ನಂತರ ಗಿಡಗಳಿಗೆ ಯಾವುದೇ ರೀತಿ ಬಿಸಿಲು ತಲುಪಲ್ಲ, ನೀರು ಬೇಗ ಒಣಗೂ ಹೋಗಲ್ಲ. ಹೀಗಾಗಿ ನಾವು ನೆಕ್ಸ್ಟ್ ಡೇ ಒಂದು ವೇಳೆ ನಮಗೆ ಯಾವುದೋ ಒಂದು ಕೆಲಸ ಅಥವಾ ಅನಾನುಕೂಲದಿಂದ ನಾವೇನು ಮಾಡ್ಬೋದು, ನೀರನ್ನು ಹಾಕೋದು ಸ್ಕಿಪ್ ಮಾಡಿದ್ರೂ ಕೂಡ ನೆಕ್ಸ್ಟ್ ಡೇ ಸಾಯಂಕಾಲದವರೆಗೂ ಏನಾಗುತ್ತೆ, ಮಣ್ಣಿನಲ್ಲಿ ಮಾಯಿಶ್ಚರ್ ಹೋಲ್ಡ್ ಆಗಿರುತ್ತೆ. ನೀವು ಬಿಸಿಲಿನಲ್ಲಿ ಅಥವಾ ಬೆಳಗ್ಗೆ 8-9 ಗಂಟೆ ನಂತರ 10 ಗಂಟೆ ನಂತರ ನೀರನ್ನು ಹಾಕಿದ್ರಿ ಅಂತಂದರೆ ಅದು ಸಾಯಂಕಾಲವರೆಗೂ ಏನಾಗ್ಬಿಡುತ್ತೆ, ಬಿಸಿಲು ಹೆಚ್ಚಾಗ್ತಾ ಇರೋದ್ರಿಂದ ಒಣಗಿ ಹೋಗುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ. ಇನ್ನು ನಾಲ್ಕನೇದಾಗಿ ನಾವೇನು ಮಾಡಬೇಕು, ಗಿಡಗಳಿಗೆ 2 ಹೊತ್ತು ಸಾಧ್ಯವಾದಷ್ಟು ನೀರನ್ನು ಸ್ಪ್ರೇ ಮಾಡ್ತಾಯಿರಿ. ನಿಮಗೆ ಯಾವುದೇ ರೀತಿ ಇಲ್ಲಿ ಫರ್ಟಿಲೈಸರ್ ಆಗಿರ್ಬೋದು, ಯಾವುದೋ ಫಾಲಿಯರ್ ಸ್ಪ್ರೇ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ನಾರ್ಮಲ್ ಪ್ಲೇನ್ ನೀರಿನಿಂದ ಈ ರೀತಿ ಸ್ಪ್ರೇ ಮಾಡ್ತಾಯಿರಿ. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ, ಬರುವಂಥ ಚಿಗುರು ಹೆಲ್ದಿಯಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಆನಂತರ ಅದರಲ್ಲಿ ಈ ಫೋಟೋಸಿಂಥೆಸಿಸ್ ಕ್ರಿಯೆ ಚೆನ್ನಾಗಾಗುತ್ತೆ. ಧೂಳು ಕೂಡದೆ ಇರೋ ಹಾಗೆ ನಾವು ನೋಡ್ಕೊಂಡ್ವಿ ಅಂತಂದರೆ ಗಿಡಗಳು ಕೂಡ ತುಂಬ ಆರೋಗ್ಯಕರವಾಗಿ ನಮಗೆ ಕಾಣಿಸುತ್ತೆ. ಆನಂತರ ನಾವಿಲ್ಲಿ ಫರ್ಟಿಲೈಸರ್ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ ಕುರಿ ಗೊಬ್ಬರನ ಯೂಸ್ ಮಾಡ್ಬೋದಾ ಕಂಪೋಸ್ಟ್ ಬದಲಾಗಿ ಅಂತ. ಹೌದು, ನೀವು ಕುರಿ ಗೊಬ್ಬರವನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇದು ಕೂಡ ಒಂದು ಒಳ್ಳೆಯ ನ್ಯಾಚುರಲ್ ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ನೀವು ಒಂದೆರಡು ದಿನ ಅದನ್ನು ನೆನೆಯೋದಕ್ಕೆ ನೀರಿನಲ್ಲಿ ಇಟ್ಟು ಕೇವಲ ಅದರ ನೀರನ್ನು ಕೂಡ ನೀವು 1 ಲೀಟರ್ ನೀರಿಗೆ 1-2 ಲೀಟರ್ನಷ್ಟು ನೀರನ್ನು ಹಾಕಿ ಡೈಲ್ಯೂಟ್ ಮಾಡಿ ಕೂಡ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಮತ್ತೊಂದು ವಿಧಾನದಲ್ಲಿಯೂ ಕೂಡ ಕೊಡ್ಬೋದು. ಅದನ್ನು ಮುಂದೆ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ನೀರಿನಲ್ಲಿ ಕುರಿ ಗೊಬ್ಬರವನ್ನು ಈ ರೀತಿ ಕಾಳುಗಳನ್ನು ನೆನೆಯೋದಕ್ಕೆ ಇಟ್ಟಿದ್ದೆ. ಅದು ಸುಮಾರು 2 ದಿನ ನಾನು ನೆನೆಯೋದಕ್ಕೆ ಇಟ್ಟಿದ್ದೆ. ಆನಂತರ ಅದರ ಕಲರ್ ಸ್ವಲ್ಪ ಚೇಂಜ್ ಆಗಿ ಆ ಕಂಪೋಸ್ಟ್ನಲ್ಲಿ ಅಂತಂದರೆ ಕುರಿ ಗೊಬ್ಬರದಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಇಳ್ಕೊಂಡ ನಂತರ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ 4 ಲೀಟರ್ ನೀರಿನಲ್ಲಿ ಒಂದು 3 ಲೀಟರ್ನಷ್ಟು ನೀರನ್ನು ಮತ್ತೆ ಎಕ್ಸ್ಟ್ರಾ ಈ ಕಂಪೋಸ್ಟನ್ನು ಅಥವಾ ಫರ್ಟಿಲೈಸರ್ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಸಾಧ್ಯವಾದಷ್ಟು ಈ ರೀತಿ ತೆಳುವಾದಂಥ ಡೈಲ್ಯೂಟ್ ಮಾಡಿರುವಂಥ ಗೊಬ್ಬರವನ್ನು ನೀವು ಗಿಡಗಳಿಗೆ ಕೊಡೋದ್ರಿಂದ ಬೇಸಿಗೆಯಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಆನಂತರ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ಆಡು ಮುಟ್ಟದಂಥ ಸೊಪ್ಪಿಲ್ಲ ಅಂತ. ಈ ಒಂದು ಕುರಿ ಏನು ಮಾಡುತ್ತೆ ಅಂತಂದರೆ ಎಲ್ಲ ರೀತಿಯ ಸೊಪ್ಪುಗಳನ್ನು ತಿಂದು ನಮಗೆ ಈ ರೀತಿ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ, ಇದನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ಆ ತಿಂದಿರುವಂಥ ಸೊಪ್ಪಿನಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಈ ಒಂದು ಕುರಿಯ ಹಿಕ್ಕೆಯಲ್ಲಿ ಬಂದಿರೋದ್ರಿಂದ ಅದನ್ನು ನಾವು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಿಗೂ ಕೂಡ ಆ ಒಂದು ಎಲ್ಲ ರೀತಿಯ ಪೋಷಕಾಂಶಗಳು ಗಿಡಗಳಿಗೆ ಸಿಗುತ್ತೆ. ಎರಡನೇ ವಿಧಾನದಲ್ಲಿ ನಾವೇನು ಮಾಡ್ಬೋದು, ಒಂದು 20ರಿಂದ 25 ಈ ಕುರಿ ಗೊಬ್ಬರವನ್ನು ಕಾಳುಗಳನ್ನು ತೊಗೊಂಡು ನೀವು ಈ ರೀತಿ ಮಣ್ಣಿನಲ್ಲಿ ಹಾಕೋದ್ರಿಂದ ನೀವು ಡೈಲಿ ಏನು ಮಾಡ್ತೀರಾ, ನೀರನ್ನು ಹಾಕ್ತೀರಾ, ಅದರ ಜೊತೆಗೆ ಅದು ಕೂಡ ಏನಾಗುತ್ತೆ, ಕಂಪೋಸ್ಟ್ ಆಗಿಬಿಟ್ಟು ಅಥವಾ ಅದರಲ್ಲಿ ಮಿಕ್ಸ್ ಆಗಿ ಗಿಡಗಳಿಗೆ ಏನು ಮಾಡುತ್ತೆ, ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ಈ ರೀತಿ ನೀವು ತೆಳುವಾಗಿಯೂ ಕೂಡ ಕೊಡ್ಬೋದು, ಈ ರೀತಿ ಗ್ರ್ಯಾನ್ಯುವಲ್ಸ್ ಫಾರ್ಮ್ನಲ್ಲೂ ಕೂಡ ನೀವು ಗಿಡಗಳಿಗೆ ಏನು ಮಾಡ್ಬೋದು, ಈ ರೀತಿ ಫರ್ಟಿಲೈಸರನ್ನು ಕೊಡ್ಬೋದು. ಇದು ಕೂಡ ಒಂದು ಒಳ್ಳೆಯ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು.
ಆ ನಂತರ ನೀವು ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡಗಳು ಏನಾದರೂ ಸ್ವಲ್ಪ ಡಲ್ ಆಗ್ತಾ ಇದೆ ಅನ್ನಿಸ್ತಾ ಇದ್ದರೆ ನೀವೇನು ಮಾಡ್ಬೋದು, ಆ ಗಿಡಗಳನ್ನು ಶೇಡ್ನಲ್ಲಿ ಇಟ್ಕೊಳ್ಳಿ. ಇದರಿಂದ ಬರುವಂಥ ಚಿಗುರು ಒಣಗದೇ ಇರೋ ರೀತಿ ನೀವು ಕಾಪಾಡ್ಕೊಳ್ಬೋದು. ಜೊತೆಗೆ ಚಿಗುರು ಚೆನ್ನಾಗಿ ಬರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಆ ನಂತರ ಇನ್ನೊಂದು ಮುಖ್ಯವಾದಂಥ ವಿಷಯ ಏನು ಗಮನಿಸಬೇಕು ಅಂತಂದರೆ, ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಸಾಧ್ಯವಾದಷ್ಟು ನೈಟ್ರೋಜನ್ ಹಾಕೋ ಫಾಸ್ಫರಸ್ ರಿಚ್ ಫರ್ಟಿಲೈಸರನ್ನೇ ಕೊಡಿ. ಇದರಿಂದ ಗಿಡದ ಬೇರುಗಳು ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ಮೇಲ್ಗಡೆ ಎಲೆಗಳಾಗಿರ್ಬೋದು, ಇನ್ನುಳಿದ ಬ್ರಾಂಚಸ್ ಚೆನ್ನಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಆದರೆ ನೀವು ಇವಾಗ ಪೊಟ್ಯಾಷಿಯಮ್ ರಿಚ್ ಫರ್ಟಿಲೈಸರನ್ನು ಕೊಟ್ಟರೆ ಗಿಡಗಳು ಹೂಗಳನ್ನು ಬೆಳೆಸುವಂಥ ಪ್ರಕ್ರಿಯೆಗೆ ಒಳಗಾಗುತ್ತೆ. ಆವಾಗ ನಿಮಗೆ ಗ್ರೋತ್ ಸರಿಯಾಗಿ ಬರಲ್ಲ, ಮುಂದೆ ಬರುವಂಥ ಹೂಗಳು ಕೂಡ ಚೆನ್ನಾಗಿ ಬರಲ್ಲ. ನಾನು ಈ ವಿಷಯವನ್ನು ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಗಿಡಗಳಿಗೆ ಸಾಯಂಕಾಲ ಆಗಿರ್ಬೋದು, ಮಾರ್ನಿಂಗ್ ಟೈಮ್ನಲ್ಲಿ ಚೆನ್ನಾಗಿ ಗಿಡಗಳಿಗೆ ಮಿಸ್ಟಿಂಗ್ ಮಾಡೋದ್ರಿಂದ ಗಿಡಗಳು ಎಷ್ಟು ಹೆಲ್ದಿಯಾಗಿ ಎಷ್ಟು ಖುಷಿಯಾಗಿ ಅನಿಸುತ್ತೆ, ಅವುಗಳಿಗೂ ಕೂಡ ಖುಷಿ ಅನಿಸುತ್ತೆ ಈ ಒಂದು ಸುಡು ಬಿಸಿಲಿನಲ್ಲಿ ಈ ರೀತಿ ನಾವು ಗಿಡಗಳಿಗೆ ನೀರನ್ನು ಸ್ಪ್ರೇ ಮಾಡೋದ್ರಿಂದ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಗಿಡಗಳನ್ನು ಬೇಸಿಗೆಯಲ್ಲಿ ಆರೈಕೆ ಮಾಡಬೇಕು, ಯಾವ ರೀತಿ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡಬೇಕು ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. Take care.